Hi friends, ಹೇಗಿದ್ದೀರಾ? ಪ್ರಪಂಚದ ಅತಿದೊಡ್ಡ ಕಟ್ಟಡ ಬುರ್ಜ್ ಖಲೀಫಾ. ಇದರ ಎತ್ತರ ಬಂದು ಬರೋಬ್ಬರಿ 830 ಮೀಟರ್. ಇದು ಇಂಜಿನಿಯರ್ಸ್ಗಳ ಒಂದು ದೊಡ್ಡ ಅದ್ಭುತ. ಇನ್ನು ಪ್ರಪಂಚದಲ್ಲಿರುವ ಬೇರೆ ಬೇರೆ ಕಟ್ಟಡಗಳು ಚಿಕ್ಕದಾಗಿದ್ದರೂ ಸಹ ಅದರ ವಿನ್ಯಾಸ ಮಾತ್ರ ತುಂಬ ಅದ್ಭುತವಾಗಿರುತ್ತೆ. ಇನ್ನು ಇಂತಹ ಕಟ್ಟಡಗಳಿಗೆ ಫೌಂಡೇಶನನ್ನು ಹೇಗೆ ಹಾಕ್ತಾರೆ, ಹೇಗೆ ನಿರ್ಮಾಣ ಮಾಡ್ತಾರೆ ಅಂತ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ ಅಥವಾ ನೋಡೇ ಇರ್ತೀರಾ. ಆದರೆ ಇವೆಲ್ಲ ಭೂಮಿಯ ಮೇಲೆ ನಿರ್ಮಿಸುವ ಸುಂದರವಾದ ಕಟ್ಟಡಗಳು. ಆದರೆ ಇದನ್ನು ನೋಡಿ, ಇದು ಸಮುದ್ರದಲ್ಲಿ ಪ್ರಯಾಣಿಸುತ್ತಿರುವ ಶಿಪ್ ಅಲ್ಲ, ಸಮುದ್ರದಿಂದ ಕ್ರೂಡ್ ಆಯಿಲ್ ಮತ್ತು ಗ್ಯಾಸ್ ಅನ್ನು ಹೊರತೆಗೆಯುವ ಒಂದು ಪ್ಲ್ಯಾಟ್ಫಾರ್ಮ್. ಇದನ್ನು ಸಮುದ್ರದಲ್ಲಿ pillers ಹಾಕಿ ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿ ನೀವು ತುಂಬ ಕಡೆ ನೋಡೇ ಇರ್ತೀರಾ, ನದಿ ಮತ್ತು ಸಮುದ್ರಗಳ ಮೇಲೆ ಬ್ರಿಡ್ಜ್ಗಳು ಇರುತ್ತೆ. ಅವುಗಳನ್ನು ನೀರಿನಲ್ಲಿ ಫೌಂಡೇಶನ್ ಹಾಕಿ ಹೇಗೆ ನಿರ್ಮಾಣ ಮಾಡ್ತಾರೆ? ಸಾಮಾನ್ಯವಾಗಿ ನೆಲದ ಮೇಲೆ ಫೌಂಡೇಶನ್ ಹಾಕೋದು ತುಂಬ ಸುಲಭ, ಆದರೆ ನೀರಿನಲ್ಲಿ ಫೌಂಡೇಶನ್ ಹಾಕೋದು ಅಂದರೆ ಅದು ತುಂಬ ಕಷ್ಟ. ಆದರೂ ನಮ್ಮ ಇಂಜಿನಿಯರ್ಸ್ ಅತ್ಯಾಧುನಿಕ ಟೆಕ್ನಾಲಜಿಯನ್ನು ಬಳಸಿಕೊಂಡು ನೀರಿನಲ್ಲಿ ಫೌಂಡೇಶನನ್ನು ಹಾಕಿದ್ದಾರೆ. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಆದ್ದರಿಂದ ಕೊನೆಯವರೆಗೂ ಮಿಸ್ ಮಾಡದೆ ನೋಡಿ. ಸಾಮಾನ್ಯವಾಗಿ ಮನೆ ಕಟ್ಟಬೇಕು ಅಂದರೂ, ಅಪಾರ್ಟ್ಮೆಂಟ್ಗಳನ್ನು ಕಟ್ಟಬೇಕು ಅಂದರೂ, ನೆಲದ ಮೇಲೆ ಬ್ರಿಡ್ಜ್ ಕಟ್ಟಬೇಕು ಅಂದರೂ, ಸಮುದ್ರ ಅಥವಾ ನದಿಯ ಮೇಲೆ ಬ್ರಿಡ್ಜ್ ಕಟ್ಟಬೇಕು ಅಂದರೂ ಮೊದಲು ಅದಕ್ಕೆ ಪಾಯ ಇರಬೇಕು, ಅಂದರೆ ಫೌಂಡೇಶನ್ ಇರಬೇಕು. ಇನ್ನು ಬ್ರಿಡ್ಜ್ಗಳ ಫೌಂಡೇಶನ್ ಅನ್ನೋದು ಯಾವ ರೀತಿಯ ಬ್ರಿಡ್ಜ್ಗಳು ಅನ್ನೋದರ ಮೇಲೆ ಆಧಾರವಾಗಿರುತ್ತೆ. ಸಾಮಾನ್ಯವಾಗಿ ಬ್ರಿಡ್ಜ್ಗಳಲ್ಲಿ ಮೂರು ವಿಧ ಇರುತ್ತೆ: ಬೀಮ್ ಬ್ರಿಡ್ಜ್, ಸಸ್ಪೆನ್ಷನ್ ಬ್ರಿಡ್ಜ್ ಮತ್ತು ಆರ್ಚ್ ಬ್ರಿಡ್ಜ್ ಅಂತ. ಇವುಗಳಲ್ಲಿ ಯಾವುದನ್ನಾದರೂ ಸರಿ ನೆಲದ ಮೇಲೆ ನಿರ್ಮಾಣ ಮಾಡೋದು ಅಂದರೆ ತುಂಬ ಸುಲಭ. ಆದರೆ ನದಿ ಅಥವಾ ಸಮುದ್ರಗಳ ಮೇಲೆ ಇಂತಹ ಬ್ರಿಡ್ಜನ್ನು ನಿರ್ಮಾಣ ಮಾಡಬೇಕು ಅಂದರೆ ತುಂಬ ಅಧ್ಯಯನಗಳನ್ನು ಮಾಡಬೇಕಾಗಿರುತ್ತೆ. ಅದೇನು ಅಂದರೆ, ಮೊದಲು ನದಿ ಅಥವಾ ಸಮುದ್ರಗಳಲ್ಲಿ ಬ್ರಿಡ್ಜ್ಗಳನ್ನು ನಿರ್ಮಾಣ ಮಾಡುವ ಪ್ರದೇಶದಲ್ಲಿ ನೀರಿನ ಮಟ್ಟ ಎಷ್ಟಿದೆ, ಅಂದರೆ ನೀರಿನ ಆಳ ಎಷ್ಟಿದೆ ಅಂತ ತಿಳಿಯಬೇಕು. ನಂತರ ನೀರು ಎಷ್ಟು ವೇಗದಲ್ಲಿ ಹರಿಯುತ್ತಿದೆ ಅಂತ ತಿಳಿದುಕೊಳ್ಳಬೇಕು. ಆನಂತರ ನೀರಿನ ತಳಭಾಗದಲ್ಲಿರುವ ಮಣ್ಣು ಯಾವ ರೀತಿ ಇದೆ, ಅದರ ಕೆಪಾಸಿಟಿ ಎಷ್ಟು ಅಂತ ತಿಳಿದುಕೊಳ್ಳಬೇಕು. ಆನಂತರ ಬ್ರಿಡ್ಜ್ ಮೇಲೆ ಎಷ್ಟು ಲೋಡ್ ಬೀಳುತ್ತೆ, ಅದೇ ರೀತಿ ಆ ಬ್ರಿಡ್ಜ್ ನಿರ್ಮಾಣ ಆದಮೇಲೆ ಎಷ್ಟು ವಾಹನಗಳು ಓಡಾಡುತ್ತೆ ಅಂತ ಮೊದಲು ಅಧ್ಯಯನ ಮಾಡಬೇಕು. ಇದಕ್ಕೆ ಸಂಬಂಧಪಟ್ಟ ಎಲ್ಲ ರಿಪೋರ್ಟ್ಸ್ಗಳು ಬಂದ ನಂತರ ಬ್ರಿಡ್ಜ್ ನಿರ್ಮಾಣ ಮಾಡುವ ಕಾಮಗಾರಿಕೆಯನ್ನು ಪ್ರಾರಂಭ ಮಾಡ್ತಾರೆ.
ಸಮುದ್ರದ ಮಧ್ಯದಲ್ಲಿ ಆಯಿಲ್ ತೆಗೆಯುವ ಸ್ಟೇಷನ್ ಅನ್ನ ಹಾಗೂ ವಿಂಡ್ ಪವರ್ ಟರ್ಬೈನ್ಸ್ ಅನ್ನ ನಿರ್ಮಿಸುವ ಜಾಗದಲ್ಲಿ ಇರುವ ಆಳಕ್ಕೆ ತಕ್ಕಂತೆ ಈ ರೀತಿಯಾದಂತಹ ದೊಡ್ಡ ದೊಡ್ಡ ಪೈಪ್ಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಅವುಗಳನ್ನು ಶಿಪ್ಗಳ ಸಹಾಯದಿಂದ ನಿರ್ಮಿಸಿರುವ ಜಾಗಕ್ಕೆ ಟ್ರಾನ್ಸ್ಪೋರ್ಟ್ ಮಾಡ್ತಾರೆ. ನಂತರ ಅದನ್ನು ಸಮುದ್ರದ ಒಳಗೆ ಗಟ್ಟಿ ಮಣ್ಣು ಸಿಗುವವರೆಗೂ ಕ್ರೇನ್ಗಳ ಸಹಾಯದಿಂದ ಪ್ರೆಸ್ ಮಾಡ್ತಾರೆ. ಆನಂತರ ಅದರ ಮೇಲೆ ಇಂತಹ ಒಂದು ನಿರ್ಮಾಣವನ್ನು ಇಟ್ಟು ಅದನ್ನು ಮೊದಲು ನೀರಿನಲ್ಲಿ ಇಟ್ಟು ಪೈಪ್ ಜೊತೆ ಫಿಟ್ ಮಾಡ್ತಾರೆ. ಈ ಕೆಲಸ ಮುಗಿದ ನಂತರ ತಳಭಾಗದಲ್ಲಿರುವ ಪೈಪ್ಗೆ ಕಾಂಕ್ರೀಟನ್ನು ಹಾಕಿ ತುಂಬಿಸ್ತಾರೆ. ಆಮೇಲೆ ಅವರಿಗೆ ಬೇಕಾದ ರೀತಿಯಲ್ಲಿ ನಿರ್ಮಾಣಗಳನ್ನು ನಿರ್ಮಿಸ್ತಾರೆ. ಅಂದರೆ ವಿಂಡ್ ಟರ್ಬೈನ್ ಆಗಿ ಅಥವಾ ಆಯಿಲ್ ಸ್ಟೇಷನ್ ಆಗಿ ಬದಲಾಯಿಸ್ತಾರೆ. ಇನ್ನು ನದಿ ಅಥವಾ ಸಮುದ್ರಗಳಲ್ಲಿ ಬ್ರಿಡ್ಜ್ಗಳಿಗೆ ಫೌಂಡೇಶನ್ ಹಾಕಲು ಕಾಪರ್ ಡ್ಯಾಮ್ ಎನ್ನುವ ಪದ್ಧತಿಯನ್ನು ಬಳಸ್ತಾರೆ. ಕಾಪರ್ ಡ್ಯಾಮ್ ಅಂದರೆ ನೀರಿನ ಮಧ್ಯದಲ್ಲಿ ಡ್ಯಾಮನ್ನು ನಿರ್ಮಿಸುವುದು. ಇದು ಈ ರೀತಿ ಸರ್ಕಲ್ ಶೇಪ್ ಅಥವಾ ಸ್ಕ್ವೇರ್ ಶೇಪ್ನಲ್ಲೂ ಸಹ ಇರುತ್ತೆ. ಇವುಗಳನ್ನು ತುಂಬ ಸ್ಟ್ರಾಂಗ್ ಆಗಿ ಇರುವ ಮೆಟಲ್ನಿಂದ ತಯಾರು ಮಾಡಲಾಗಿರುತ್ತೆ. ಇವು ಎಷ್ಟು ಸ್ಟ್ರಾಂಗ್ ಆಗಿ ಇರುತ್ತೆ ಅಂದರೆ ಇದರ ಒಳಗಿನಿಂದ ಅಥವಾ ಹೊರಗಿನಿಂದ ಒಂದೇ ಒಂದು ಹನಿ ನೀರು ಕೂಡ ಲೀಕ್ ಆಗೋದಿಲ್ಲ. ಕಾಫರ್ ಡ್ಯಾಮನ್ನು ಶಿಪ್ಗಳ ಸಹಾಯದಿಂದ ನೀರಿನಲ್ಲಿ ಫೌಂಡೇಶನ್ ಹಾಕಬೇಕಾದ ಸ್ಥಳಕ್ಕೆ ತೆಗೆದುಕೊಂಡು ಹೋಗಿ ಇಡ್ತಾರೆ. ಕಾಫರ್ ಡ್ಯಾಮ್ನ ಎರಡು ಕಡೆ ಓಪನ್ ಆಗಿ ಇರುತ್ತೆ. ಇದೇ ಕಾರಣದಿಂದ ನದಿ ಅಥವಾ ಸಮುದ್ರದಲ್ಲಿ ಇರುವ ನೀರು ಒಳಗೆ ಹೋಗುತ್ತೆ. ನಂತರ ಕೆಲವು ಹೈಡ್ರಾಲಿಕ್ ಯಂತ್ರಗಳ ಸಹಾಯದಿಂದ ಕಾಫರ್ ಡ್ಯಾಮ್ನ ಮೆಟಲ್ ಶೀಟನ್ನು ನೀರಿನಲ್ಲಿ ಗಟ್ಟಿ ಮಣ್ಣು ಸಿಗುವವರೆಗೂ ಅದನ್ನು ಪ್ರೆಸ್ ಮಾಡಿ ಅಗಿತಾರೆ. ಆನಂತರ ಕಾಫರ್ ಡ್ಯಾಮ್ನಲ್ಲಿ ಉಳಿದ ನೀರನ್ನು ಮೋಟಾರ್ಗಳ ಸಹಾಯದಿಂದ ಹೊರಗಡೆ ತೆಗಿತಾರೆ. ಮತ್ತೆ ನೀರು ಕೆಳಗಿನಿಂದ ಉಕ್ಕಿ ಬಂದರೂ ಕಾಫರ್ ಡ್ಯಾಮನ್ನು ಪ್ರೆಸ್ ಮಾಡಿ ಇನ್ನು ಒಳಗೆ ಹೋಗುವ ರೀತಿ ಮಾಡ್ತಾರೆ. ಆನಂತರ ಕಾಫರ್ ಡ್ಯಾಮ್ ಎಲ್ಲ ಖಾಲಿಯಾಗಿರುತ್ತೆ. ಈಗ ಫೌಂಡೇಶನ್ ವರ್ಕನ್ನು ಸ್ಟಾರ್ಟ್ ಮಾಡ್ತಾರೆ. ಕೆಲವೊಂದು ಪ್ರದೇಶಗಳಲ್ಲಿ ಈ ರೀತಿಯಾಗಿ ನಿರ್ಮಿಸುವುದು ತುಂಬ ಕಷ್ಟಕರ ಕೆಲಸ ಆಗಿರುತ್ತೆ. ಆಗ ಕಾಫರ್ ಡ್ಯಾಮನ್ನು ನಿರ್ಮಿಸಿ ಅದರ ಒಳಗೆ ಜಲ್ಲಿ ಕಲ್ಲನ್ನು ತುಂಬುತ್ತಾರೆ. ನಂತರ ಜಲ್ಲಿ ಕಲ್ಲುಗಳ ಮಧ್ಯದಲ್ಲಿ ಮತ್ತೊಂದು ಕಾಫರ್ ಡ್ಯಾಮನ್ನು ನಿರ್ಮಾಣ ಮಾಡ್ತಾರೆ. ನಂತರ ಅಲ್ಲಿಂದ ಕಲ್ಲುಗಳನ್ನು ತೆಗೆದು ಕಾಮಗಾರಿಯನ್ನು ಪ್ರಾರಂಭ ಮಾಡ್ತಾರೆ. ಸಮುದ್ರದ ಮಧ್ಯದಲ್ಲಿ ಯಾವುದನ್ನು ಅಷ್ಟು ಸುಲಭವಾಗಿ ನಿರ್ಮಿಸಲು ಸಾಧ್ಯವಿಲ್ಲ. ಆದ್ದರಿಂದ ಅಂತಹ ನಿರ್ಮಾಣಗಳನ್ನು ಮೊದಲೇ ನಿರ್ಮಿಸಿ ನಂತರ ಸಮುದ್ರದಲ್ಲಿ ಎಳೆದುಕೊಂಡು ಹೋಗಿ ನಿರ್ಮಾಣ ಮಾಡ್ತಾರೆ. ಇದು ಒಂದು ಕಷ್ಟಕರವಾದ ಕೆಲಸ. ಹೀಗೆ ನೀರಿನಲ್ಲಿ ಪಿಲ್ಲರನ್ನು ನಿರ್ಮಾಣ ಮಾಡ್ತಾರೆ. ವಿಡಿಯೋ ಇಷ್ಟದ ವಿಡಿಯೋಗೆ ಲೈಕ್ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತೀವಿ. ಅಲ್ಲಿವರೆಗೂ ಧನ್ಯವಾದ ಕರ್ನಾಟಕ.